ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನು ಒಳ್ಳೆಯವನಾಗಿದ್ದಾನೆ ಪ್ರಿಯರೇ. ಶಿಲುಬೆ ವಿಷಯವಾದಂಥ ಮಾತು ನಾಶನದ ಮಾರ್ಗದವರಿಗೆ ಅದು ಹುಚ್ಚು ಮಾತಾಗಿದೆ, ನಮಗೂ ಅದು ದೇವರ ಶಕ್ತಿಯಾಗಿದೆ ಪ್ರಿಯರೇ. ಇವತ್ತು ನಾವು ದೇವರ ವಾಕ್ಯದಲ್ಲಿ ನಾವು ಧ್ಯಾನಿಸುವಂಥ ಸಂಗತಿ ಏನಂತಂದರೆ, ಆದಿಕಾಂಡ ಮೂರನೇ ಅಧ್ಯಾಯ ಏಳನೇ ವಚನ. ಆದಿಕಾಂಡ ಮೂರನೇ ಅಧ್ಯಾಯ ಏಳನೇ ವಚನದಲ್ಲಿ ನಾವು ಕ್ರಿಸ್ತನ ನೆರಳನ್ನು ನಾವು ನೋಡಲಿಕ್ಕಿದ್ದೇವೆ ಪ್ರಿಯರೇ. ಇಲ್ಲಿ ನಾವು ನೋಡುವಾಗ ಆ ಆದಮ್ಮ ಅವ್ವ ಅವರು ಬೆತ್ತಲೆ ಆಗಿದ್ದೇವಲ್ಲ ಎಂಬ ತಿಳಿದು ಅವರು ಅಂಜೂರದ ಎಲೆಗಳನ್ನು ಒಲಿದು ಉಟ್ಟುಕೊಳ್ಳುತ್ತಿದ್ದಾರೆ ಪ್ರೇರೆ. ಅವರು ತಮ್ಮ ಪಾಪಗಳನ್ನು ದೇವರ ಮುಂದೆ ಮರೆ ಮಾಡ್ತಾ ಇದ್ದಾರೆ ಪ್ರೇರೆ. ಇಲ್ಲಿ ನಾವು ನೋಡುವಾಗ ಇದರ ಮೂಲಕವಾಗಿ ನಮಗೆ ತಿಳಿಸುವಂಥ ಸಂದೇಶ ಏನಂತಂದರೆ, ನಾವು ಸಹ ನಮ್ಮ ತಪ್ಪುಗಳನ್ನು ನಾವೇನು ಮಾಡ್ತೇವೆ ಅಂತಂದರೆ ನಾವು ಮರೆ ಮಾಡ್ತಾ ಇದ್ದೇವೆ. ನಾವು ಎಲ್ಲರ ಮುಂದೆ ನಾವು ಹೇಗಿದ್ದೇವೆ ಅಂತಂದರೆ ನಾವು ಏನು ತಪ್ಪು ಮಾಡಿಲ್ಲ ಎಂಬ ರೀತಿಯಲ್ಲಿ ನಾವು ಇದ್ದೇವೆ ಪ್ರೇರೆ. ಆದರೆ ಪ್ರತಿ ಮನುಷ್ಯನಲ್ಲಿಯೂ ಪಾಪ ಎನ್ನುವಂಥದ್ದು ಇದ್ದೇ ಇರುತ್ತೆ. ನಾವು ಅಂದ್ಕೊಳ್ತೇವೆ ವ್ಯಭಿಚಾರ ಮಾಡಿದರೆ ಮಾತ್ರನೇ ಪಾಪ ಎಂಬುದಾಗಿ. ಇಲ್ಲ ಪ್ರಿಯರೇ, ನಾವು ಸುಳ್ಳು ಹೇಳುವಂಥದ್ದಾಗಿರ್ಬೋದು, ಚಾಡಿ ಹೇಳುವಂಥದ್ದೇ ಆಗಿರ್ಬೋದು, ಇನ್ನೊಬ್ಬರನ್ನ ಕ್ಷಮಿಸದೇ ಇರುವಂಥದ್ದಾಗಿರ್ಬೋದು, ಪ್ರೀತಿಸದೇ ಇರುವಂಥದ್ದೇ ಆಗಿರ್ಬೋದು, ಮತ್ತು ದ್ವೇಷಿಸುವಂಥದ್ದಾಗಿರ್ಬೋದು, ಇಲ್ಲ ಕುಡಿಕತನ ಇರ್ಬೋದು, ಇಲ್ಲ ನಾವು ಹಣವನ್ನು ವ್ಯಯ ಮಾಡುವಂಥದ್ದಾಗಿರ್ಬೋದು, ಇಲ್ಲ ನಾವು ಬೇರೆ ಯಾವ ಕ್ಷೇತ್ರದಲ್ಲೇ ಆಗಿರ್ಬೋದು, ನಾವು ಸಣ್ಣ ವಿಷಯದಲ್ಲಿಯೂ ಸಹ ನಾವು ಅಂದರೆ ಇನ್ನೊಬ್ಬರಿಗೆ ಸಹಾಯ ಮಾಡದೇ ಇರುವಂಥದ್ದಾಗಿರ್ಬೋದು, ಇವೆಲ್ಲ ಮತ್ತು ಪ್ರಾರ್ಥಿಸದೇ ಇರುವಂಥದ್ದು, ಆಲಯಕ್ಕೆ ಸರಿಯಾಗಿ ಹೋಗದೇ ಇರುವಂಥದ್ದು, ಇವೆಲ್ಲ ಏನಾಗಿದೆ ಅಂತಂದರೆ ಪಾಪ ಆಗಿದೆ ಪ್ರೇರೆ. ಇವತ್ತು ಸತ್ಯವೇದನ ಓದದೇ ಇರುವಂಥದ್ದು ಸಹ ಏನಾಗಿದೆ ಅಂತಂದರೆ ಪಾಪ ಆಗಿದೆ ಪ್ರೇರೆ. ಸಬ್ಬತ್ ದಿನವನ್ನು ಅಲಕ್ಷ್ಯ ಮಾಡುವಂಥದ್ದು ಅದು ಸಹ ಏನಾಗಿದೆ ಅಂತಂದರೆ ಪಾಪ ಆಗಿದೆ ಪ್ರೇರೆ. ಎಲ್ಲ ಪಾಪಗಳನ್ನು ನಾವೇನು ಮಾಡ್ತಿದ್ದೇವೆ ಅಂದರೆ ಇವತ್ತು ನಾವು ಮರೆ ಮಾಡ್ತಾ ಇದ್ದೇವೆ. ಹೇಗೆ ಆದಾಮ ಅವ್ವ ಅಂಜೂರದ ಎಲೆಗಳನ್ನು ಉಟ್ಟುಕೊಂಡು ಅವರು ತಮ್ಮ ಪಾಪವನ್ನು ಮರೆ ಮಾಡಿದ್ರು, ಅದೇ ಪ್ರಕಾರವಾಗಿ ನಾವು ಮರೆ ಮಾಡ್ತಾ ಇದ್ದೇವೆ. ಆದರೆ ಇವತ್ತು ನಮ್ಮ ಪಾಪಗಳು ನಾವು ಮರೆ ಮಾಡ್ತಾ ಇದ್ದೇವೆ, ಆದರೆ ಪಾಪದಿಂದ ಬಿಡುಗಡೆ ಹೊಂದಲಿಕ್ಕೆ ನಾವು ಇಷ್ಟಪಡ್ತಾ ಇಲ್ಲ. ಆದರೆ ನಾವು ಪ್ರತಿದಿನವೂ ನಾವೇನಾಗಿರಬೇಕು ಅಂತಂದರೆ ಪಾಪದಿಂದ ವಿಮೋಚಿಸಲ್ಪಟ್ಟವರಾಗಿ ನಾವಿರಬೇಕು ಪ್ರಿಯರೇ. ನಾವು ಸತ್ಯವೇದದಲ್ಲಿ ನಾವು ನೋಡುವಾಗ ಲೂಕನ್ ಬರೆದ ಸುವಾರ್ತೆ ಹದಿನೆಂಟರಲ್ಲಿ ನಾವು ನೋಡ್ತೇವೆ, ಆ ಪರಿಸಾಯನ ಮತ್ತು ಸುಂಕದವರು ಇಬ್ಬರು ಏನು ಮಾಡ್ತಾರೆ, ಪ್ರಾರ್ಥಿಸ್ತಾ ಇದ್ದಾನೆ. ಪ್ರಾರ್ಥಿಸುವಾಗ ಪರಿಸಾಯನ ಹೇಳ್ತಾನೆ, ನಾನು ಉಪವಾಸ ಮಾಡ್ತೇನೆ ಸ್ವಾಮಿ ಅಲ್ವಾ, ನಾನು ಉಪವಾಸ ಮಾಡ್ತೇನೆ, ಆಲಯಕ್ಕೆ ಕ್ರಮವಾಗಿ ಹೋಗ್ತಾ ಇದ್ದೇನೆ, ನಾನು ಈ ಸುಂಕದವನ ಹಾಗೆ ನಾನು ಅಲ್ಲ ಎಂಬುದಾಗಿ ಹೇಳ್ತಾ ಇದ್ದಾನೆ. ಆದರೆ ಸುಂಕದವನ ಮಾಡಿದ ಪ್ರಾರ್ಥನೆ ಹೇಗೆ? ಅವನು ಹೇಳ್ತಿದ್ದಾನೆ, ಸ್ವಾಮಿ ಇವನ ಹಾಗೆ ನಾನು ಇಲ್ಲದೇ ಇರ್ಬೋದು, ಆದರೆ ನಾನು ಪಾಪಿ ಸ್ವಾಮಿ ಎಂಬುದಾಗಿ ಅವನೇನು ಮಾಡ್ತಿದ್ದಾನೆ, ತನ್ನನ್ನು ತಾನು ಒಪ್ಪಿಸಿ ಕೊಡ್ತಾ ಇದ್ದಾನೆ. ಅವನೇನು ಮಾಡ್ತಾನೆ, ಪರಲೋಕದ ಕಡೆಗೆ ಕಣ್ಣೆತ್ತಿ ನೋಡಿ, ಸ್ವಾಮಿ ನಾನು ಪಾಪಿಯಾಗಿದ್ದೇನೆ ಎಂಬುದಾಗಿ ಅವನು ಒಪ್ಪಿಕೊಳ್ತಾ ಇದ್ದಾನೆ.
ಆಗ ಏನಾಯಿತು ಅಂತಂದರೆ ಅವನಿಗೆ ಒಂದು ವಿಮೋಚನೆ ಅಲ್ಲೇನಾಯಿತು, ಅವನಿಗೆ ಅನುಗ್ರಹಿಸಲ್ಪಡ್ತಿ ಎಂಬುದಾಗಿ ನೋಡ್ತೇವೆ ಪ್ರೇರೆ. ಹೌದು, ಇವತ್ತು ನಮ್ಮ ಸ್ವಾನೀತಿಯ ನಿಮಿತ್ತವಾಗಿ ಸ್ವಾನೀತಿಯ ನಿಮಿತ್ತವಾಗಿ ನಮ್ಮ ಪಾಪಗಳು ಕ್ಷಮಿಸಲ್ಪಡೋದಿಲ್ಲ. ಇವತ್ತು ನೀನು ಮಾಡುವಂಥ ಉಪವಾಸ ಆಗಿರ್ಬೋದು, ಇವತ್ತು ನೀನು ಮಾಡುವಂಥ ದಾನ ಧರ್ಮಗಳಾಗಿರ್ಬೋದು, ಒಳ್ಳೆ ಕಾರ್ಯಗಳಾಗಿರ್ಬೋದು, ಅದರ ನಿಮಿತ್ತವಾಗಿ ಪಾಪಗಳೇನಾಗಲ್ಲ, ಕ್ಷಮಿಸಲ್ಪಡೋದಿಲ್ಲ ಪ್ರೇರೆ. ಆದರೆ ಪಾಪಗಳು ಕ್ಷಮಿಸಲ್ಪಡ್ಬೇಕಂತಂದರೆ ನಿನಗೆ ಒಬ್ಬ ರಕ್ಷಕನ ಅಗತ್ಯತೆ ಬಹಳ ಉಂಟು. ಯಾವಾಗ ನೀನು ಯೇಸುಕ್ರಿಸ್ತನ ಬಳಿಗೆ ಬಂದು ನಿನ್ನ ಪಾಪಗಳನ್ನು ಒಪ್ಪಿಕೊಂಡು ನೀನು ಅರಿಕೆ ಮಾಡ್ತೀಯೋ, ಆಗ ನಂಬಿಗಸ್ತನು ಆದಂಥ ಕರ್ತನು ತಾನೇ ನಿಮ್ಮ ಪಾಪಗಳನ್ನೆಲ್ಲ ಆತನು ಕ್ಷಮಿಸಿ ಆತನು ನಿಮಗೆ ವಿಮೋಚನೆಯನ್ನು ಆತನು ಕೊಡುವಾತನಾಗಿದ್ದಾನೆ. ಹೌದು ಪ್ರಿಯರೇ, ಆದಿಕಾಂಡದಲ್ಲಿ ನಡೆದಂಥ ಒಂದು ಘಟನೆ ಏನಂತಂದರೆ ಅಲ್ಲಿ ಒಂದು ವಿಮೋಚನೆ ಕಾರ್ಯ ಅಲ್ಲಿ ಆರಂಭವಾಯಿತು ಎಂಬುದಾಗಿ ನೋಡ್ತೇವೆ. ಅವರು ಆದಾಮ ಅವ್ವ ಅಂಜೂರದ ಎಲೆಗಳನ್ನು ಅಲ್ಲಿ ಅವರು ಒಲಿದು ಉಟ್ಟುಕೊಂಡಿದ್ದಾರೆ. ಆದರೆ ದೇವರು ಏನು ಮಾಡಿದ ಅಂತಂದರೆ ಅದನ್ನು ನೋಡಿ ಸುಮ್ಮನೆ ಆಗಲಿಲ್ಲ. ಬಾಡಿ ಹೋಗುವಂಥ ಒಂದು ವಸ್ತ್ರವನ್ನು ಅವ್ರು ಹಾಕಿಕೊಳ್ಳುವಂಥದ್ದು ಅವ್ರಿಗೆ ಇಷ್ಟ ಇರಲಿಲ್ಲ ಪ್ರಿಯರೇ. ಇವತ್ತು ಅವರ ಆತನೇ ಆತನೇನು ಮಾಡಿದ ಅಂತಂದರೆ ಇವತ್ತು ನೋಡೋಣ, ವಾಕ್ಯ ಹೇಳುತ್ತದೆ ಮೂರನೇ ಅಧ್ಯಾಯ ಆದಿಕಾಂಡ ಮೂರು ಇಪ್ಪತ್ತೊಂದರಲ್ಲಿ ಹೇಳುತ್ತೆ, ಅಲ್ಲಿ ಆತನು ಒಂದು ಚರ್ಮದ ಅಂಗಿಯನ್ನು ಆದಾಮ ಅವ್ವಳಿಗೆ ತೊಡಿಸಿದ್ರು ಎಂಬುದಾಗಿ. ಖಂಡಿತವಾಗಿಯೂ ಪ್ರಿಯರೇ, ಅಲ್ಲಿ ಚರ್ಮದ ಅಂಗಿ ಕೊಡಿಸಲ್ಪಡ್ತು ತೊಡಿಸಲ್ಪಡ್ತು ಅಂತಂದರೆ ಅಲ್ಲಿ ಒಂದು ಪ್ರಾಣಿ ವಧಿಸಲ್ಪಡ್ತು ಎಂಬುದಾಗಿ ನೋಡ್ತೇವೆ. ಅಲ್ಲಿ ಕ್ರಿಸ್ತನ ಒಂದು ನೆರಳನ್ನು ನಾವು ನೋಡ್ಬೋದು. ಒಣಗಿ ಹೋಗುವಂಥ ವಸ್ತ್ರಕ್ಕೆ ಬದಲಾಗಿ ಕ್ರಿಸ್ತನ ವಸ್ತ್ರವು ಏನಾಯಿತು ಅಂದರೆ ಅಲ್ಲಿ ಆದಾಮ ಒಬ್ಬಳಿಗೆ ಧರಿಸಲ್ಪಡ್ತು ಎಂಬುದಾಗಿ ನೋಡ್ತೇವೆ. ಇವತ್ತು ನಿನ್ನ ಪಾಪಗಳನ್ನು ಮರೆ ಮಾಡೋದಾದರೆ ನೀನು ಅಂಜೂರದ ಎಲೆಗಳನ್ನು ಉಟ್ಟುಕೊಳ್ತೀಯ, ಇಲ್ಲ ಪಾಪಗಳನ್ನು ಒಪ್ಪಿಕೊಳ್ಳೋದಾದರೆ ಕ್ರಿಸ್ತನ ವಸ್ತ್ರವನ್ನು ನೀನು ಧರಿಸಿಕೊಳ್ಳುವಂಥವರಾಗಿದ್ದೀರ. ಅದಕ್ಕೆ ಅಪೊಸ್ತಲನಾದ ಪೌಲನು ಬರೆಯುವಾಗ ಗಲಾತ್ಯಕ್ಕೆ ಆತನು ಹೇಳ್ತಾನೆ, ನೀವು ಕ್ರಿಸ್ತನ ಕ್ರಿಸ್ತನನ್ನು ನೀವು ಧರಿಸಿಕೊಂಡಿದ್ದೀರಿ ಎಂಬುದಾಗಿ. ಹೌದು ಪ್ರಿಯರೇ, ನಮಗೊಂದು ಕಲಾಚಾರ ಇದೆ, ಪರಲೋಕದ ಕಲಾಚಾರ ಇದೆ, ಸಂಸ್ಕೃತಿ ಇದೆ. ನಾವೆಲ್ಲ ವಿಷಯದಲ್ಲೂ ಪರಿಶುದ್ಧತೆಯುಳ್ಳವರಾಗಿರಬೇಕು. ನಾವು ಯಾವಾಗಲೂ ಏನಂತಂದರೆ ಹೋಲಿ ಅನ್ನುವಂಥದ್ದು ಬಟ್ಟೆಯಲ್ಲಿ ತೋರಿಸಿಕೊಳ್ಳೋದಲ್ಲ, ಹೋಲಿ ಅನ್ನುವಂಥದ್ದು ಆಲಯದಲ್ಲಿ ಒಳಗೆ ಬಂದಾಗ ತೋರಿಸಿಕೊಳ್ಳುವಂಥದ್ದಲ್ಲ ಪ್ರಿಯರೇ. ಚರ್ಚಿಗೆ ಬಂದಾಗ ಪ್ರಾರ್ಥನೆಯಲ್ಲಿ ಮಾತ್ರ ಪರಿಶುದ್ಧತೆಯನ್ನು ತೋರಿಸುವಂಥದ್ದಲ್ಲ, ಆದರೆ ಪರಿಶುದ್ಧತೆ ಅನ್ನುವಂಥದ್ದು ನೀನು ಎಲ್ಲ ಕಡೆಯಲ್ಲಿ ನೀನು ತೋರಿಸುವಂಥವಳಾಗಿರಬೇಕು. ಅದೇ ಪರಲೋಕದ ಕಲಾಚಾರ ಆಗಿದೆ. ಇವತ್ತು ಆ ಕ್ರಿಸ್ತ ನಿನಗೆ ಅಗತ್ಯತೆ ಇರುವುದಾದರೆ ಇವತ್ತು ಕ್ರಿಸ್ತನ ಮುಂದೆ ದೇವ ನೀನು ಒಪ್ಪಿಸಿಕೊಡು. ಸ್ವಾಮಿ, ನನ್ನ ತಪ್ಪುಗಳನ್ನು ಒಪ್ಪಿಸಿಕೊಡ್ತೇನೆ ಸ್ವಾಮಿ, ನನ್ನ ಮಕ್ಕಳ ತಪ್ಪುಗಳನ್ನು ನಾನು ಒಪ್ಪಿಸಿಕೊಡ್ತೇನೆ ಸ್ವಾಮಿ. ನೀನು ಅರಿಕೆ ಮಾಡು, ಕರ್ತನ ವಿಮೋಚನೆಯನ್ನು ಆತನು ಕೊಡುವಾತನಾಗಿದ್ದಾನೆ. ನಾವು ಆದಿಕಾಂಡದಲ್ಲಿ ನೋಡ್ತೇವೆ, ಅಲ್ಲಿ ಒಂದು ಪ್ರಾಣಿ ವಧಿಸಲ್ಪಡ್ತು, ಚರ್ಮ ಆದಮ್ಮ ಅವಳಿಗೆ ಚರ್ಮದ ಅಂಗಿ ಏನಾಯಿತು, ತೊಡಿಸಲ್ಪಡ್ತು, ಅವರಿಗೆ ವಸ್ತ್ರವನ್ನು ಧರಿಸಿದ. ಅದಾದ ನಂತರ ಚರ್ಮ ಚರ್ಮದ ವಸ್ತ್ರ ಅವ್ರಿಗೆ ಧರಿಸಲ್ಪಡ್ತು. ಮಾಂಸ ಮತ್ತು ರಕ್ತ ಎಲ್ಲಿ ಉಳಿಯಿತು ಅಂತ ನೋಡುವಾಗ ಏದೇನಿನಲ್ಲಿ ಉಳಿಯಿತು ಪ್ರೇರೆ. ಆ ಏದೇನಿನಲ್ಲಿ ಆ ಮಾಂಸ ರಕ್ತ ಇದರಿಂದ ಅಲ್ಲಿ ಒಂದು ವಿಮೋಚನೆಯ ಕಾರ್ಯ ಅಲ್ಲಿ ಜ ನಡೆಸಲ್ಪಡ್ತು. ಇವತ್ತಿಗೂ ನನಗೂ ನಿನಗೂ ವಿಮೋಚನೆ ಕರ್ತನಾದ ದೇವರು ಆತನ ರಕ್ತದಲ್ಲಿಯೂ ಆತನ ದೇಹದಲ್ಲಿಯೂ ಆತನ ಇಟ್ಟಿದ್ದಾನೆ ಪ್ರಿಯರೇ. ಪ್ರತಿ ಸಾರಿ ನೀನು ಕರ್ತನ ಭೋಜನದಲ್ಲಿ ಪಾಲ್ಗೊಳ್ಳುವಾಗ ಆತನ ದೇಹ ರಕ್ತದಿಂದ ವಿಮೋಚನೆ ಪಡಲಿಕ್ಕೆ ಇವತ್ತಿಗೂ ನಿನ್ನಿಂದ ಸಾಧ್ಯ ಪ್ರಿಯರೇ. ಆದರೆ ಇವತ್ತು ಕರ್ತನು ನಿನಗೆ ವಸ್ತ್ರವನ್ನು ಕೊಡಲಿಕ್ಕೆ ಆತನು ಸಿದ್ಧವಾಗಿದ್ದಾನೆ. ಕ್ರಿಸ್ತನೆಂಬ ನೀತಿಯ ವಸ್ತ್ರವನ್ನು ಧರಿಸಿಕೊಳ್ತೀಯಾ, ಇಲ್ಲ ನಿನ್ನ ಪಾಪಗಳನ್ನು ಮರೆ ಮಾಡಿ ಅಂಜೂರದ ವಸ್ತ್ರಗಳನ್ನು ನೀನು ಧರಿಸಿಕೊಳ್ತೀಯಾ, ಇಲ್ಲ ಪಾಪಗಳನ್ನು ಒಪ್ಪಿಕೊಂಡು ನೀತಿ ಎಂಬ ವಸ್ತ್ರವನ್ನು ಧರಿಸಿಕೊಳ್ತೀಯಾ? ಇವತ್ತು ಯಾವುದು ನಿನಗೆ ಅಗತ್ಯತೆ ಇದೆ? ಇವತ್ತು ಖಂಡಿತವಾಗಿಯೂ ಶಿಲುಬೆ ಹತ್ತಿರಕ್ಕೆ ಹೋಗ್ತಾ ಇದ್ದೀರಾ. ಪ್ರತಿ ವರ್ಷ ಮಾಡಿದಾಗೆ ಉಪವಾಸ ಮಾಡಬೇಡ್ರಿ. ಧ್ಯಾನದಲ್ಲಿ ಇರ್ತೀರಾ, ಉಪವಾಸ ಮಾಡ್ತಾ ಇದ್ದೀರಾ, ದೇಹ ದಂಡಿಸ್ತಾ ಇದ್ದೀರಾ, ಎಲ್ಲ ಸರಿ, ಆದರೆ ಪಾಪ ಮರೆ ಮಾಡಬೇಡ್ರಿ. ನಲವತ್ತು ದಿನಕ್ಕೆ ಮಾತ್ರ ಅಲ್ಲ ಸೀಮಿತ ಪರಿಶುದ್ಧತೆ ಅನ್ನುವಂಥದ್ದು. ಪರಿಶುದ್ಧತೆ ಅನ್ನುವಂಥದ್ದು ಈ ಲೋಕ ಬಿಟ್ಟು ನಾವು ಪರಲೋಕಕ್ಕೆ ಹೋಗುವವರೆಗೂ ಪರಿಶುದ್ಧತೆಯಲ್ಲೇ ನಾವು ಜೀವಿಸುವಂಥವ್ರಾಗಿರಬೇಕು. ಆಲಯದ ಒಳಗೆ ಒಂದು ಪರಿಶುದ್ಧತೆ, ಹೊರಗೆ ಒಂದು ಅಪರಿಶುದ್ಧತೆ, ಆ ಜೀವನ ಅಲ್ಲ ಪ್ರಿಯರೇ ನಮಗೆ ಕರ್ತರು ಕೊಟ್ಟಿರುವಂಥದ್ದು. ಬಾಡಿ ಹೋಗುವಂಥ ಎಲೆಗಳನ್ನು ಉಟ್ಟುಕೊಂಡು ತಿರುಗುವಂಥ ಆ ಜೀವನ ಅಲ್ಲ ನಮಗೆ ಕಟ್ಟ ಕರ್ತನು ಕೊಟ್ಟಿರುವಂಥದ್ದು. ಅಂಜೂರದ ಎಲೆಗಳ ಒಳಗೆ ಮರ ಪಾಪಗಳನ್ನು ಮರೆ ಮಾಡಿಕೊಂಡು ತಿರುಗುವಂಥ ಒಂದು ಲೈಫನ್ನು ಕರ್ತನಿಟ್ಟಿರುವಂಥದ್ದು. ನಮಗಿಟ್ಟಿರುವಂಥ ಲೈಫು ನೀತಿಯ ವಸ್ತ್ರವನ್ನು ಧರಿಸಿಕೊಂಡು ಈ ಲೋಕದಲ್ಲಿ ಪರಿಶುದ್ಧತೆಯನ್ನು ನಾವು ತೋರ್ಪಡಿಸಬೇಕೆಂಬುದಾಗಿ, ಪರಿಶುದ್ಧತೆ ಅಂತಂದರೆ ಏನೇ ಎಂಬುದಾಗಿ ಈ ಲೋಕಕ್ಕೆ ನಾವು ತೋರಿಸ್ಲಿಕ್ಕಾಗಿ ಆ ಪರಲೋಕದ ಒಂದು ಸಂಸ್ಕೃತಿಯೊಟ್ಟಿಗೆ ನಾವು ಕರ್ತನಾದ ದೇವರು ನಮ್ಮನ್ನು ಈ ಭೂಮಿಯಲ್ಲಿ ಇಟ್ಟಿದ್ದಾನೆ. ಈ ಭೂಮಿಯಲ್ಲಿ ಇರುವಾಗ ನನ್ನ ಮೂಲಕವಾಗಿಯೇ ಪರಿಶುದ್ಧತೆ ಏನಾಗುತ್ತೆ ಅಂದರೆ ಇನ್ನೊಬ್ಬರನ್ನು ಹಾದು ಹೋಗುವಂಥದ್ದಾಗಿರುತ್ತೆ. ಹಾಗಾಗಿ ಈ ದಿನಗಳಲ್ಲಿ ನೀವು ಯಾವ ಒಂದು ಅಭ್ಯಾಸಕ್ಕೆ ನೀವು ಅಡಿಕ್ಟ್ ಆಗಿದ್ದೀರೋ, ಒಂದು ವೇಳೆ ಇಂಟರ್ನೆಟ್ಗಳಲ್ಲಿ ಅಶ್ಲೀಲವಾದಂಥ ದೃಶ್ಯಗಳಿಗೆ ನೀವು ಅಡಿಕ್ಟ್ ಆಗಿರ್ಬೋದು, ಇಲ್ಲ ಬೇಡವಾದಂಥ ಸಂಗತಿಗಳನ್ನು ನೀವು ಮಾತನಾಡ್ತಾ ಇರ್ಬೋದು, ಇಲ್ಲ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಾ ಇರ್ಬೋದು. ಈ ನಲವತ್ತು ದಿನಕ್ಕೆ ಮಾತ್ರ ನೀವು ಮೀಸಲಾಗಿ ಇಡಬೇಡ್ರಿ. ಈ ಶ್ರಮ ದಿನಗಳಲ್ಲಿ ಮಾತ್ರ ನಾ ಕೆಟ್ಟ ಮಾತು ಮಾತಾಡಲ್ಲ, ಆ ಥರ ಇರಬೇಡ್ರಿ. ಆದರೆ ಇವತ್ತು ಒಪ್ಪಿಸಿಕೊಡ್ರಿ. ನಿಮ್ಮ ಉಪವಾಸಕ್ಕಿಂತಲೂ ನಿಮ್ಮ ಪಾಪಗಳನ್ನು ಒಪ್ಪಿಕೊಳ್ಳುವಂಥದ್ದು ಬಹಳ ಅಗತ್ಯತೆ ಇದೆ ಪ್ರಿಯ. ಇವತ್ತು ನಿನಗೆ ಯಾವ ವಸ್ತ್ರ ಬೇಕು? ಅಂಜೂರದ ಮರದ ವಸ್ತ್ರ ಬೇಕಾ? ಆ ವಸ್ತ್ರ ಬೇಕಂತಂದರೆ ಕೆಲವು ದಿನಗಳ ನಂತರ ನೀನು ಬಾಡಿ ಹೋಗುತ್ತೀಯ.
ಆದರೆ ಕ್ರಿಸ್ತನ ನೀತಿ ಎಂಬ ವಸ್ತ್ರವನ್ನು ಧರಿಸಿಕೊಳ್ಳೋದಾದರೆ ಯುಗಯುಗಾಂತರಕ್ಕೂ ನೀನು ಕ್ರಿಸ್ತನೊಟ್ಟಿಗೆ ಐಕ್ಯವಾಗಿರ್ತೀಯ. ಇವತ್ತು ಯಾವುದು ಅಗತ್ಯತೆ ಇದೆ ಅದನ್ನು ನೀನೇ ಆರಿಸಿಕೋ. ಆರಿಸುವಿಕೆ ಕರ್ತನು ನಿನ್ನ ಕರಗಳಲ್ಲಿ ಕರ್ತನು ಕೊಟ್ಟಿದ್ದಾನೆ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಶ್ರಮ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ ಕರ್ತನು ದೊಡ್ಡ ಒಂದು ಚೇಂಜಸನ್ನು ಕರ್ತನು ಕೊಡಲಿ ಎಂಬುದಾಗಿ ನಾನು ಕರ್ತನಿಗೆ ಪ್ರಾರ್ಥಿಸ್ತೇನೆ. ತಂದೆ, ನಿನ್ನ ನಾಮಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತಿದ್ದೇನೆ. ಯಾರೆಲ್ಲ ಇವತ್ತು ತಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡ್ತಿದ್ದಾರೋ, ನೀತಿಯ ವಸ್ತ್ರವನ್ನು ಅವರಿಗೆ ಅನುಗ್ರಹಿಸಿಕೊಟ್ಟು ಸ್ವಾಮಿ ನಡೆಸ್ರಿ. ಕರ್ತನೆ, ವಿಮೋಚನೆಯ ಕಾರ್ಯ ಅವರ ಜೀವಿತದಲ್ಲಿ ಆರಂಭವಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೆನ್.